ರಾಜ್ಯದಲ್ಲಿ ದುಷ್ಟ ಕಾಂಗ್ರೆಸ್ ಸರ್ಕಾರ ಯಾವಾಗ ಅಧಿಕಾರಕ್ಕೆ ಬಂತೋ ಅಲ್ಲಿಂದ ಸರ್ವ ಜನಾಂಗದ ಶಾಂತಿಯ ತೋಟ ಅಶಾಂತಿಯ ಬೀಡಾಯಿತು. ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯುತ್ತೇವೆ ಎಂದ ಕಾಂಗ್ರೆಸ್ಸಿನ ಮಂದಬುದ್ಧಿಯ ಬಾಲಕ ರಾಹುಲ್ ಗಾಂಧಿ ಅವರ ಕಾಂಗ್ರೆಸ್ ಪ್ರೀತಿಯ ಮಾರುಕಟ್ಟೆಯಲ್ಲಿ ದ್ವೇಷದ ಹೋಲ್ಸೇಲ್ ಶಾಪ್ ಓಪನ್ ಮಾಡಿದೆ. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅದ್ಯಾವ ರಾಹುಕಾಲದಲ್ಲಿ ಪದಗ್ರಹಣ ಮಾಡಿದ್ರು. ಆ ಕ್ಷಣದಿಂದ ರಾಜ್ಯದ ತುಂಬಾ ಭ್ರಷ್ಟಾಚಾರ, ಅತ್ಯಾಚಾರ, ಅನಾಚಾರ, ಕೊಲೆ, ಸುಲುಗೆ, ಬಾಂಬ್ ಬ್ಲಾಸ್ಟ್, ಗಲಭೆ, ಧರ್ಮದಂಗಲ್, ಮತಾಂತರ, ಮಹಿಳೆಯರ ನಾಪತ್ತೆ, ಅಬ್ಬಬ್ಬ ಒಂದ ಎರಡ. ಕಾಂಗ್ರೆಸ್ ಲೂಟಿ ಮಾಡೋದ್ರಲ್ಲೇ ಮುಳುಗಿ ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆಯನ್ನೇ ಹಾಳು ಮಾಡಿದೆ. ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಬದರಿಕೊಪ್ಪಲಿನಲ್ಲಿ ಗಣೇಶ ಮೆರವಣಿಗೆ ವೇಳೆ ಮತಾಂಧ ಕಿಡಿಗೇಡಿಗಳು ಹಿಂದೂಗಳ ಮೇಲೆ ಮಾಡಿದ ದಾಳಿಯನ್ನ ಗೃಹ ಸಚಿವ ಪರಮೇಶ್ವರ್ ಅವರು ಅದೊಂದು ಆಕಸ್ಮಿಕ ಸಣ್ಣ ಘಟನೆ ಎಂದು ಕೈತೊಳೆದುಕೊಳ್ಳಲು ಯತ್ನಿಸಿದ್ರು. ಜೊತೆಗೆ ವೋಟ್ ಬ್ಯಾಂಕ್ ಮಿಸ್ ಆಗಬಾರದು ಅಂತ ಗಣೇಶ್ನನ್ನ ಪ್ರತಿಷ್ಠಾಪಿಸಿದವರ ಮೇಲೆಯೇ ಕೇಸ್ ಹಾಕಿದ್ದಾರೆ. ಕಾಂಗ್ರೆಸ್ ಸರ್ಕಾರ, ಆಕಸ್ಮಿಕ ಗೃಹ ಸಚಿವ ಪರಮೇಶ್ವರ್ ಹಾಗೂ ಭ್ರಷ್ಟ ಸಿಎಂ ಸಿದ್ದರಾಮಯ್ಯ ಅವರು ಇದೊಂದೇ ಪ್ರಕರಣದಲ್ಲಿ ರಾಜ್ಯದ ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡಿಲ್ಲ. ಇದೇ ರೀತಿ ಹಲವು ಪ್ರಕರಣಗಳನ್ನ ದಾರಿ ತಪ್ಪಿಸಲು ಹೋಗಿ ರಾಜ್ಯದ ಜನರ ಮುಂದೆ ಬೆತ್ತಲಾಗಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದ್ದೇ ತಡ ಕರ್ನಾಟಕ ಉಗ್ರರ ಅಡಗುದಾಣವಾಗಿ ಬದಲಾಯಿತು. ಓಡಿ ಹೋಗಿದ್ದ ಸ್ಲೀಪರ್ ಸೆಲ್ಗಳೆಲ್ಲ ರಾಜ್ಯಕ್ಕೆ ಮರಳಿ ಬಂದು ನೆಲೆಸಿದ್ರು. ಪೊಲೀಸರು ಭಯೋತ್ಪಾದಕರನ್ನ ಬಂಧಿಸಿದ್ರು. ಅವರನ್ನ ಈಗಲೇ ಉಗ್ರರೆಂದು ಹೇಳಲು ಸಾಧ್ಯವಿಲ್ಲ ಎನ್ನುವ ಮೂಲಕ ಪರಮೇಶ್ವರ್ ಉಗ್ರರ ಮೇಲೆ ಅನುಕಂಪ ತೋರಿಸಿ ಪ್ರಮುಖ ಉಗ್ರ ದುಬೈಗೆ ಪರಾರಿಯಾಗಲು ಸಹಾಯ ಮಾಡಿದ್ರು.
ಟೆರರಿಸ್ಟ್ ಅಂತ ನಾವು ಈಗಲೇ ಹೇಳಲಿಕ್ಕೆ ಬರೋದಿಲ್ಲ, ಅಪರಾಧಿಗಳಂತ ಅಷ್ಟೇ ಹೇಳ್ತಾ ಇದ್ದೀನಿ.
The preliminary information or the interrogation of these five accused who have been uh, secured indicates that all these five persons, along with another person who is absconding and who is likely to be abroad now.
ಅಷ್ಟೇ ಯಾಕೆ, ರಾಮೇಶ್ವರಂ ಕೆಫೆಯಲ್ಲಿ ಉಗ್ರರು ಬಾಂಬ್ ಸ್ಫೋಟಿಸಿದಾಗಲೂ ಆ ದಿನಗಳ ಡಿಕೆ ಶಿವಕುಮಾರ್ ಸೇರಿದಂತೆ ಕಾಂಗ್ರೆಸ್ಸಿಗರು ಅದೊಂದು ಭಯೋತ್ಪಾದಕರ ಕೃತ್ಯವಲ್ಲ, ವ್ಯವಹಾರ ಹಾಳು ಮಾಡಲು ಯಾರೋ ಮಾಡಿದ್ದಾರೆ ಎಂದಿದ್ರು. ಉಡುಪಿಯ ಕಾಲೇಜಿನಲ್ಲಿ ಜಿಹಾದಿ ಮನಸ್ಥಿತಿಯ ಬ್ರದರ್ಸ್ಗಳಿಗೋಸ್ಕರ ಸಿಸ್ಟರ್ಸ್ ಟಾಯ್ಲೆಟ್ನಲ್ಲಿ ಹಿಂದೂ ಯುವತಿಯರ ವಿಡಿಯೋ ಮಾಡಿದ್ದನ್ನ ಕಾಂಗ್ರೆಸ್ ಹಾಗೂ ಗೃಹ ಸಚಿವರು ಇದೊಂದು ಕೇವಲ ಮಕ್ಕಳಾಟ ಎಂದು ಇಡೀ ಸ್ತ್ರೀ ಕುಲಕ್ಕೆ ಅವಮಾನ ಮಾಡಿದ್ರು.
ಮಂಡ್ಯದ ಕೆರೆಗೋಡಿನಲ್ಲಿ ಹನುಮಧ್ವಜ ಹಾರಿಸಿದ್ದು ಮಹಾ ಅಪರಾಧವೆಂದು, ಭಗವಧ್ವಜ ಹಾರಿಸಬಾರದೆಂದು ಬೂಟು ಹಾಕಿಕೊಂಡೆ ಕಾಂಗ್ರೆಸ್ ಸರ್ಕಾರ ತೆರವು ಮಾಡುವ ಮೂಲಕ ಸಮಸ್ತ ಹಿಂದೂಗಳನ್ನೇ ಅಪಮಾನ ಮಾಡಿತ್ತು ಇದೇ ದುಷ್ಟ ಸರ್ಕಾರ. ಪವಿತ್ರ ವಿಧಾನಸೌಧದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪಾಕಿಸ್ತಾನಕ್ಕೆ ಜೈಕಾರ ಹಾಕಿದ್ರು, ಹಾಗ ಅಂದೇ ಇಲ್ಲ ಎಂದ ಟ್ರೋಲ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಆದಿಯಾಗಿ ಕಾಂಗ್ರೆಸ್ ಸರ್ಕಾರ ಕ್ಲೀನ್ ಚಿಟ್ ಕೊಟ್ಟಿತ್ತು. ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಅದು ಸಾಬೀತಾದ ಮೇಲೂ ಅವರನ್ನ ಕಾಂಗ್ರೆಸ್ ರಕ್ಷಣೆ ಮಾಡಿದ್ದು ನಿಜಕ್ಕೂ ದೇಶದ್ರೋಹದ ಕೆಲಸ. ಬೆಳಗಾವಿಯ ವಂಟಮೂರಿಯಲ್ಲಿ ದಲಿತ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ, ನೇಹಾ ಹಿರೇಮಠ್ ಹತ್ಯೆ, ಅಂಜಲಿ ಹತ್ಯೆ, ಸಚಿವ ಸುಧಾಕರ್ ದಲಿತರ ಮೇಲೆ ದೌರ್ಜನ್ಯ, ಹೀಗೆ ಇಂಥ ಹತ್ತಾರು ಪ್ರಕರಣಗಳಲ್ಲೂ ಕುಟುಂಬ ಕಲಹ, ಪ್ರೇಮ ವೈಫಲ್ಯ ಎಂದು ಪ್ರಕರಣವನ್ನೇ ಮುಚ್ಚಿ ಹಾಕಲು ಯತ್ನಿಸಿತ್ತು. ಇಂಥ ಹತ್ತಾರು ಪ್ರಕರಣಗಳಲ್ಲಿ ಕಾಂಗ್ರೆಸ್ ತಮ್ಮನ್ನ ಸಂಪೂರ್ಣವಾಗಿ ಬೆಂಬಲಿಸುತ್ತೆ ಎಂಬ ಕಾರಣಕ್ಕೆ ಮತಾಂಧ ಜಿಹಾದಿಗಳು ತಲವಾರ್ ಮಾದರಿಯ ಕಟೌಟ್ ಅನ್ನ ಕೋಲಾರ, ಶಿವಮೊಗ್ಗದಲ್ಲಿ ಹಾಕಿ ಹಿಂದೂಗಳ ಮನೆ ಮೇಲೆ ಕಲ್ಲು ಎಸೆದ್ರು. ಇದರ ಮುಂದುವರಿದ ಭಾಗವಾಗಿ ಬದರಿಕೊಪ್ಪಲಿನಲ್ಲಿ ಗಣೇಶ ಮೂರ್ತಿ ಮೆರವಣಿಗೆ ವೇಳೆ ಮತಾಂಧರು ದಾಳಿ ಮಾಡಿದ್ದಾರೆ. ಕಾಂಗ್ರೆಸ್ ಹಿಂದೂಗಳನ್ನ ಹತ್ತಿಕ್ಕಲೆಂದೇ ಅಧಿಕಾರಕ್ಕೆ ಬಂದಿದೆ. ಕನ್ನಡಿಗರೇ, ಎಚ್ಚೆತ್ತುಕೊಳ್ಳಿ.